ಆದ್ರೆ ಭಾರತೀಯ ಸೇನೆ ಡಿಸೈಡ್ ಮಾಡ್ತು, ಬಂದಿರೋ ಪ್ರತಿಯೊಬ್ಬರನ್ನು ಎವಿಕ್ಟ್ ಮಾಡಬೇಕು. ಆದ್ರೆ ಎವಿಕ್ಟ್ ಮಾಡೋದು ಹೆಂಗೆ? ಬಹುಶಃ ಇವತ್ತು ಬೆಂಗಳೂರಿನ ಈ ವಾತಾವರಣದಲ್ಲಿ ಕೂತಿರುವ ನಮಗೆ ಆ ಗುಡ್ಡಗಳನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಆಗಲ್ಲ. ನಾನೊಂದು 9 ಬಾರಿ ಕಾರ್ಗಿಲ್ನ ಭೂಮಿಗೆ ಹೋಗಿ ಬಂದಿದ್ದೀನಿ, 9 ಟೈಮ್ಸ್. ಇತ್ತೀಚೆಗೆ ಮೊನ್ನೆ ಮತ್ತೆ ಹೋಗಿದ್ದೆ. ಯಾತಕ್ಕೆ ಹೋಗಿದ್ದೆ ಅಂತಂದ್ರೆ, 25ನೇ ವರ್ಷದ ಈ ಸಂಭ್ರಮಾಚರಣೆಯನ್ನ ಕರ್ನಾಟಕದಲ್ಲಿ ವಿಶೇಷವಾಗಿ ಮಾಡಬೇಕು. ಹೆಂಗ್ ಮಾಡಬೇಕು ಅಂದ್ರೆ, ಕಾರ್ಗಿಲ್ನಲ್ಲಿ ಹಾರಿದಂತ ಆ ಬಾವುಟವನ್ನ ಒಂದಾದ್ರೂ ಕರ್ನಾಟಕಕ್ಕೆ ತಗೊಂಡ್ ಬರಬೇಕು. ಅದನ್ನ ನನ್ನ ದೇಶದ, ನನ್ನ ರಾಜ್ಯದ ತರುಣರ ಕೈಯಲ್ಲಿ ಕೊಟ್ಟು ಅಲ್ಲಿನ ಬಾವುಟ ನೀವು ಹಾರಿಸಿ ಅಂತ ಒಂದು ಆನಂದವನ್ನು ಅವ್ರಿಗೆ ತುಂಬಬೇಕು ಅಂತ ಲೇಗ್ ಹೋಗಿದ್ವಿ ಮೊನ್ನೆ. ಆ ಲೇಗ್ ಹೋಗಿದ್ದಾಗ ಅಲ್ಲಿನ ಕಮಾಂಡಿಂಗ್ ಆಫೀಸರ್, ಇಂಟ್ರೆಸ್ಟಿಂಗ್ಲಿ ಕರ್ನಾಟಕದವ್ರು, ನಂಗೂ ಗೊತ್ತಿರಲಿಲ್ಲ, ಅಲ್ಲಿಗೆ ಹೋದಾಗಲೇ ಗೊತ್ತಾಯ್ತು, ಕರ್ನಲ್ ಪ್ರಶಾಂತ್ ಹಿರೇಮಠ್ ಅಂತ. ಅವರಂದ್ರು, ನಾನು ಧ್ವಜ ರೆಡಿ ಮಾಡೋ ವೇಳೆಗೆ ಇಲ್ಲೊಬ್ಬ ತರುಣ ಇದ್ದಾನೆ ಸೈನಿಕ, ಅವನ ಜೊತೆ ಒಂದ್ ರೌಂಡ್ ತಿರುಗಾಡ್ಕೊಂಡ್ ಬಾ ಅಂತ. ನಾನು ಆ ತರುಣ ಸೈನಿಕನ ಜೊತೆ ಹೋಗ್ಬೇಕು ಸುಮ್ನೆ ಕೇಳಿದೆ, ಅಕಸ್ಮಾತ್ ಕಾರ್ಗಿಲ್ ಇವತ್ತಾದ್ರೆ ನಿಮ್ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಅದಕ್ಕೆ ಅವನೇನಂದ ಗೊತ್ತಾ? ಸರ್ ಇವತ್ತು ಬಹಳ ಸುಲಭ ಸರ್, ಇವತ್ತು ಪಾಕಿಸ್ತಾನಿಯರು ಒಳಗ್ ಬರದೇ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಬಂದ್ರೆ ಅವ್ರನ್ನ ಒದ್ದು ಓಡಿಸೋದು ನಮ್ ಕಷ್ಟ ಅಲ್ಲ, ಅಂತ ಒಳ್ಳೆ ಶಸ್ತ್ರಾಸ್ತ್ರಗಳಿವೆ. ಆದ್ರೆ ಅವತ್ತು ನಮ್ಮ ಹತ್ರ ಮದ್ದು ಗುಂಡುಗಳಿರ್ಲಿಲ್ಲ, ನಮ್ಮ ಹತ್ರ ಅಟ್ಯಾಕ್ ಮಾಡ್ಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಇರ್ಲಿಲ್ಲ, ನಮಗೆ ಬೇಕಾಗಿರೋ ಹೆಲ್ಮೆಟ್ ಇರ್ಲಿಲ್ಲ, ನಮಗೆ ಬೇಕಾಗಿರುವಂತ ಬುಲೆಟ್ ಪ್ರೂಫ್ ಜಾಕೆಟ್ ಇರ್ಲಿಲ್ಲ. ಸಾವಿನ ಎದುರಿಗೆ ಹೋಗಿ ನಿಲ್ಲುವಂತ ಸಾಹಸವನ್ನ ನಮ್ ಸೀನಿಯರ್ಸ್ ಮಾಡಿದ್ರಲ್ಲ, ಅವ್ರಿಗೆ ಎಷ್ಟು ಸೆಲ್ಯೂಟ್ ಹೊಡಿದ್ರು ಕಡಿಮೆ ಅಂತ ಸೈನ್ಯದ ಒಬ್ಬ ತರುಣ ಹೇಳ್ತಾನ್ರಿ. ಇದು ನಾನು ನೀವು ಹೇಳೋದಲ್ಲ, ನಾನು ಹೇಳೋದಾದ್ರೆ ಭಾವನಾತ್ಮಕವಾಗಿ ಆಗ್ಬೋದು. ಒಬ್ಬ ಸೈನಿಕ ಇವತ್ತು ಹೇಳ್ತಾನೆ, ನನ್ನ ಸೀನಿಯರ್ಸ್ ಮಾಡಿದ ಸಾಹಸ ಅತ್ಯದ್ಭುತವಾದ್ದು ಅಂತ. ಏನ್ ಸಾಹಸ ಅದು? ಎದುರಿಗೆ ಬೆಟ್ಟದ ಮೇಲೆ ಸಾವು ನಿಶ್ಚಿತವಾಗಿತ್ತು ಅಂತ ಸಾವು ನಿಶ್ಚಿತವಾಗಿದ್ದಾಗ್ಲೂ ಹೋಗ್ಬೇಕು. ಆರ್ಮಿ ಏನ್ ಮಾಡ್ತು ಗೊತ್ತಾ? ತಕ್ಷಣ ಆರ್ಮಿ ಹೇಳ್ತು, ಇದಕ್ಕೆ ಯಾರ್ಯಾರನ್ನೋ ಕರೆದ್ರೆ ಸಾಧ್ಯ ಆಗಲ್ಲ, ಯಂಗ್ ಆಫೀಸರ್ಗಳನ್ನ ಕರಿಬೇಕು ಅಂತ. ಆರ್ಮಿ ಯಾರ್ಯಾರು ಯಂಗ್ ಆಫೀಸರ್ಗಳಿದ್ರೋ ಅವ್ರಿಗೆಲ್ರಿಗೂ ಬುಲಾವ್ ಕಳಿಸ್ಕೊಡ್ತು. ಎಲ್ಲ ಅವ್ರುಗಳ ರಜೆಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿ ಕರೆಸ್ಕೊಳ್ತು. ಆ ಯಂಗ್ ಆಫೀಸರ್ಗಳು ಬಂದು ನಿಂತು ಹೇಳಿದ್ರು, ಇಂಥ ಅವಕಾಶವನ್ನ ಯಾವತ್ತೂ ಕೈ ಬಿಟ್ಕೊಡೋದಿಲ್ಲ, ಈ ಗುಡ್ಡವನ್ನ ವಾಪಸ್ ಪಡ್ಕೊಳ್ಳೋದು ನಮ್ಮ ಸಾಹಸಕ್ಕೆ ಸವಾಲು, ನಾವು ಮಾಡೇ ಮಾಡ್ತೀವಿ ಇದನ್ನ ಅಂತ ಈ ನಾಡಿನ ಯಂಗ್ ಆಫೀಸರ್ಗಳು ಸಿದ್ಧರಾದರು. ಮಿತ್ರ, ನನ್ಗೆ ಈಗಲೂ ಹೇಳ್ಬೇಕಾದ್ರೆ ಬಹಳ ಸಂಕಟ ಅನ್ಸುತ್ತೆ. 25 ವರ್ಷಗಳ ಹಿಂದೆ ಕಾರ್ಗಿಲ್ ಗೆದ್ದಿದ್ವಿ ನಿಜ, ಆದ್ರೆ ಅದನ್ನು ಗೆಲ್ಲಲಿಕ್ಕೆ ಸರಿಸುಮಾರು 530 ಯಂಗ್ ಆಫೀಸರ್ಗಳನ್ನ ಈ ನಾಡು ಸಮರ್ಪಣೆ ಮಾಡಿದ ನಂತರ ಆ ಕಾರ್ಗಿಲ್ನ ಗುಡ್ಡವನ್ನು ಪಡ್ಕೊಳ್ಳಲಾಗಿದೆ. ಹೀಗಾಗಿ ಇವತ್ತು ವಿಜಯೋತ್ಸವ ಆಚರಣೆ ಮಾಡುವಾಗ ನೆನ್ಪಿಟ್ಕೊಳ್ಳಿ, ಇದು ಬರೀ ವಿಜಯೋತ್ಸವ ಅಲ್ಲ, ಇದು ಕಾರ್ಗಿಲ್ನ ಬೆಟ್ಟಗಳಲ್ಲಿ ತನ್ನ ಪ್ರಾಣವನ್ನ ಕೊಟ್ಟಂತ 540 ಸೈನಿಕರ, 530ಕ್ಕೂ ಹೆಚ್ಚು ಆ ಸೈನಿಕರಿಗೆ ಗೌರವ ಕೊಡುವಂತ ಸಂದರ್ಭ ಅಂತ. ಆ ಎಲ್ಲ ಸೈನಿಕರು ಬಂದ್ರು, ಯುದ್ಧ ಭೂಮಿಯಲ್ಲಿ ಪರೇಡ್ ಆಯ್ತು, ಮಾಡಬೇಕು ಅಂತ, ಯುದ್ಧವನ್ನು ಗೆಲ್ಲಬೇಕು ಅಂತ. ಆದ್ರೆ ಗೆಲ್ಲೋದು ಸುಲಭ ಇರಲಿಲ್ಲ. ನಾನು ಹೇಳಿದ್ನಲ್ಲ, ತೊಲೋಲಿಂಗ್ ಅಂತ ಒಂದು ಬೆಟ್ಟ, ಆ ಬೆಟ್ಟವನ್ನ ಗೆಲ್ಲೋದು ಈಗ ನಮಗ್ ಕೇಳಿದ್ರೆ ಬಹಳ ಸುಲಭ. ನಮಗೇನೊಂದು ಯಶ್ ಮೂವಿ ನೋಡದಂತೆಯೋ, ಸಲ್ಮಾನ್ ಖಾನು ಶಾರುಖ್ ಖಾನ್ ಮೂವಿ ನೋಡಿತ್ತಾರನೋ, ದಡ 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 ಗುಡ್ಡ ಹತ್ತೋದು, ಗುಡ್ಡದ ಮೇಲೆ ಫೈಟ್ ಮಾಡೋದು, ಬರೋ ಹಂಗಲ್ಲ ರೀ ಅದು.
ಈ ಗುಡ್ಡ ಎಷ್ಟು ಎತ್ತರ ಗೊತ್ತಾ? ಟೈಗರ್ ಹಿಲ್ ಅಂತ ಒಂದು ಗುಡ್ಡ ನಾವೇನ್ ಕ್ಯಾಪ್ಚರ್ ಮಾಡ್ಕೊಂಡಿದ್ವಿ, ಆ ಗುಡ್ಡ 5600 ಮೀಟರ್ ಎತ್ತರ. 5600 ಮೀಟರ್ ಅಂದ್ರೆ ಎಷ್ಟೊಂದು ಅಂದಾಜಾಗ್ತಿಲ್ವಲ್ಲ? ಜಗತ್ತಿನ ಅತ್ಯಂತ ಎತ್ತರದ ಸ್ಟ್ಯಾಚ್ಯೂ, ಜಗತ್ತಿನ ಅತ್ಯಂತ ಎತ್ತರದ ಸ್ಟ್ಯಾಚ್ಯೂ ಸರ್ದಾರ್ ಪಟೇಲ್ರದು 182 ಮೀಟರ್. ಇದು 5600 ಮೀಟರ್ ಎತ್ತರ ಅಂತಂದ್ರೆ ಆ ಗುಡ್ಡದ ಮುಂದೆ ಸರ್ದಾರ್ ಪಟೇಲ್ರ ಸ್ಟ್ಯಾಚ್ಯೂ ನಿಲ್ಲಿಸಿ ನೀವು 10 ಮೀಟರ್ ದೂರದಿಂದ ಫೋಟೋ ತೆಗೆದ್ರೆ ಗುಡ್ಡದ ಮುಂದೆ ಸರ್ದಾರ್ ಪಟೇಲ್ರ ಸ್ಟ್ಯಾಚ್ಯೂ ಕಾಣಲ್ಲ, ಅಷ್ಟು ಎತ್ತರ ಅದು ಗುಡ್ಡ. ಹಾಗಂತ ಗುಡ್ಡ, ಕೆಲವು ಗುಡ್ಡಗಳು ಹೆಂಗಿವೆ, ಇನ್ಕ್ಲೂಡಿಂಗ್ ಟೈಗರ್ ಹಿಲ್ಲು, ನಾವು ನೋಡಿರೋ ಗುಡ್ಡ ಎಲ್ಲ 30 ಡಿಗ್ರಿ, 45 ಡಿಗ್ರಿ, 60 ಡಿಗ್ರಿ ಇರ್ಬೋದು. Tiger Hill 90 degree slope. ನಾನು ಇವತ್ತು ಬೆಳಗ್ಗೆ ಗಂಗಾಧರ್, ಕ್ಯಾಪ್ಟನ್ ಗಂಗಾಧರ್ ಅವ್ರನ್ನ ಭೇಟಿ ಮಾಡಿದ್ದೆ. ಅವ್ರು ನಮ್ದೊಂದು ರನ್ ಇತ್ತು ಇವತ್ತು ಕಾರ್ಗಿಲ್ಲಿಗೋಸ್ಕರ. ಅಲ್ಲಿಗೆ ಬಂದಾಗ ಅವ್ರು ಹೇಳ್ತಿದ್ರು, ಚಕ್ರವರ್ತಿ ನಾನೊಂದು ಗುಡ್ಡ ಹತ್ತುತ್ತಾ ಇದ್ದೆ ಕಕ್ಸಾರ್ ಭಾಗದಲ್ಲಿ, ಆ ಗುಡ್ಡ ಹೆಂಗಿತ್ತು ಅಂದ್ರೆ ಸ್ಲೋಪ್ 90 ಡಿಗ್ರಿ ಇತ್ತು. ಈ ಸೇಸ್ ಬೆಳಗ್ಗೆ 2 ಗಂಟೆಗೆ ಶುರು ಮಾಡಿದ್ವಿ, ಗುಡ್ಡದ ಒಂದು ಹಂತ ನಾವು ತಲುಪಿ ಇಲ್ಲಿಂದ ಫೈಟ್ ಮಾಡ್ಕೊಳ್ಬೇಕು ಅಂತ ಅನ್ನುವಾಗ ನೆಕ್ಸ್ಟ್ ಡೇ ಬೆಳಗಿನ ಜಾವ 2 ಗಂಟೆ ಆಗಿತ್ತು ಅಂತ. 24 ಅವರ್ಸ್ ಕಂಟಿನ್ಯೂಸ್ ಕ್ಲೈಂಬಿಂಗ್. ಅವ್ರು ಹೇಳ್ತಾರೆ 6 ಅವರ್ಸ್ ಕ್ಲೈಂಬ್ ಮಾಡಿದ್ರೆ ಒಂದು ಕಡೆ ನಿಲ್ಬೋದಾಗಿರೋ ಜಾಗ ಸಿಗತ್ತೆ, ಅಂತ ಗುಡ್ಡಗಳವು ಅಂತ. ಅಂತ ಗುಡ್ಡಗಳನ್ನ ಏರ್ಬೇಕು. ಏನ್ ಸ್ವಲ್ಪ ಟ್ರೈ ಮಾಡಿದ್ರೆ ನಾವು ಟ್ರೆಕ್ಕಿಂಗ್ ಮಾಡಿ ಏರ್ಬೋದೇನೋ, ಆದ್ರೆ ಬರೀ ಅವ್ರು ಏರೋದಲ್ಲ, 20-22 ಕೆಜಿಯ ಬ್ಯಾಗ್ಗಳನ್ನು ಹೊತ್ಕೊಂಡು ಏರಬೇಕು. ಆ ಬ್ಯಾಗ್ಗಳಲ್ಲಿ ಗ್ರೆನೇಡ್ ಇರುತ್ತೆ, ಮದ್ದುಗುಂಡಿರುತ್ತೆ, ಅವ್ರಿಗೆ ಬೇಕಾಗಿರುವ ವಸ್ತುಗಳು ಅದರಲ್ಲಿ ಇರುತ್ತೆ, ಸ್ವಲ್ಪ ಮಟ್ಟಿಗೆ ತಿಂಡಿ ಇರುತ್ತೆ, ಅದನ್ನೆಲ್ಲ ತಗೊಂಡು ಹೊತ್ಕೊಂಡು ಹೋಗ್ಬೇಕು. ಈ ಬ್ಯಾಗ್ ಅನ್ನು ತಗೊಂಡು ಗುಡ್ಡ ಹತ್ತು ಬಿಟ್ರೆ ಆಗ್ಲಿಲ್ಲ, ಮೇಲೆ ಕೂತಂತ ಪಾಕಿಸ್ತಾನಿಯರಿಗೆ ಇವ್ರು ಬರ್ತಿದ್ದಾರೆ ಅಂತ ಗೊತ್ತಾದ್ರೆ ಅಟ್ಯಾಕ್ ಮಾಡ್ತಾರೆ, ಅವ್ರು ಗುಂಡಿನ ದಾಳಿಯಿಂದ ತಪ್ಪಿಸ್ಕೋಬೇಕು, ಅವ್ರಿಗೆ ಗೊತ್ತಾಗದಂತೆ ಹತ್ತಬೇಕು. ಸರಿ, ಅಷ್ಟ್ ಹತ್ತಿದ್ರೆ ಮುಗಿಲಿಲ್ಲ, ಹತ್ತು ಬಿಟ್ಟು ಒಂದು ಫ್ಲಾಗ್ ಹಾಕ್ಬಿಟ್ರೆ ಗುಡ್ಡ ನಮ್ದಾಯ್ತು ಅಂತಲ್ಲ. ಅಲ್ಲಿ ಹತ್ತಿದ ತಕ್ಷಣ ಬಂಕರ್ ಅಲ್ಲಿ ಸೇಫ್ ಆಗಿ ಕೂತಿರುವಂತ ಪಾಕಿಸ್ತಾನಿಯರು ನಮ್ ಸೈನಿಕರ ಮೇಲೆ ದಾಳಿ ಮಾಡ್ತಾರೆ, ನಿಜವಾದ ಆಕ್ರಮಣ ಅಲ್ಲಿ ಶುರುವಾಗುತ್ತೆ. ಅದನ್ನು ಫೈಟ್ ಮಾಡಬೇಕು. ಆ ಫೈಟ್ನ ನಂತರವೂ ಪಾಕಿಸ್ತಾನಿಯರೆಲ್ಲರನ್ನು ಕೊಂದು ನಮ್ಮ ಧ್ವಜವನ್ನ ನೆಡಬೇಕಲ್ಲ, ಆಗ ಒಂದು ಗುಡ್ಡ ನಮ್ದಾಗತ್ತೆ. ಈ ತರದ 50ರಿಂದ 60 ಗುಡ್ಡಗಳನ್ನ ವಶಪಡಿಸಿಕೊಂಡ ನಂತರ ತೊಲೋಲಿಂಗ್ ಬೆಟ್ಟ ನಮ್ದಾಗತ್ತೆ ಅಂತ ಹೇಳುವ ಸಾಮರ್ಥ್ಯ ಪಡ್ಕೊಳ್ತಿದ್ವಿ. ಅಂಥ ಗುಡ್ಡಗಳ ವಶಪಡಿಸ್ಕೊಳ್ಳಕ್ಕೆ ಈ ದೇಶದ ಸೈನಿಕರು ಹೋಗಿದ್ದಿದ್ಯಲ್ಲ, ಅಮೇಸಿಂಗ್ ರೀ.